ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA Kannada ಭಾಷಿಕದಲ್ಲಿ ಗದ್ಯ ಸಂಪದದಲ್ಲಿರುವಂತಹ ಒಂದು ಮುಖ್ಯವಾದ ಗದ್ಯ ಸಂಪದದ ವಿವರಣೆಯನ್ನು ತಿಳ್ಕೊಳ್ಳುವ. ಘಟಕ 12ರಲ್ಲಿ ಮಹಿಳಾ ರಾಜಕೀಯ ಮೀಸಲಾತಿ. ಮಹಿಳಾ ರಾಜಕೀಯ ಮೀಸಲಾತಿ ಗದ್ಯ ಸಂಪದವನ್ನು ಬರೆದವರು ಡಾಕ್ಟರ್ ಹೇಮಲತಾ ಮಹಿಷಿಯವರು. ಮಹಿಳಾ ರಾಜಕೀಯ ಮೀಸಲಾತಿಯ ಬಗ್ಗೆ 5 ಅಂಕಕ್ಕೂ ಕೂಡ ಕೇಳಿದ್ದಾರೆ, 10 ಅಂಕಕ್ಕೂ ಕೂಡ ಬಂದಿರುವಂತಹ ಪ್ರಶ್ನೆ. ಅದರಿಂದ ಇವತ್ತು ನಾನು ಮಹಿಳಾ ರಾಜಕೀಯ ಮೀಸಲಾತಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಪುಟ ಸಂಖ್ಯೆ 99ರಲ್ಲಿದೆ ಮಹಿಳಾ ರಾಜಕೀಯ ಮೀಸಲಾತಿ. 99 ಪುಟ ಸಂಖ್ಯೆ ತೆಗೀರಿ. ಮಹಿಳಾ ರಾಜಕೀಯ ಮೀಸಲಾತಿ. ಮಹಿಳಾ ರಾಜಕೀಯ ಮೀಸಲಾತಿಯಲ್ಲಿ ಸ್ವಲ್ಪ ಪೀಠಿಗೆಯನ್ನು ಕೂಡ ಕೊಟ್ಟಿದ್ದಾರೆ ಅವರು. ದೇಶದ ಆಶೋತ್ತರಗಳನ್ನು ಈಡೇರಿಸಿಕೊಳ್ಳಲು ಅತ್ಯುತ್ತಮವಾದ ಸಾಧನೆ ಎಂದರೆ ಭಾರತದ ಸಂವಿಧಾನ. ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತವಾದ ಭಾರತವನ್ನು ಸರ್ವಶಕ್ತ ಸಮಾಜವಾದಿ, ಜಾತ್ಯತೀತ, ಸ್ವತಂತ್ರ ಪ್ರಜಾಸತ್ತಾತ್ಮಕ ಗಣತಂತ್ರ ರಾಷ್ಟ್ರವನ್ನಾಗಿ ರೂಪಿಸುವುದಕ್ಕಾಗಿ ರಾಷ್ಟ್ರವು ತನಗೆ ತಾನೇ ಸಮರ್ಪಿಸಿಕೊಂಡ ಭಾರತ ಸಂವಿಧಾನವು ಇಡೀ ವಿಶ್ವದಲ್ಲಿಯೇ ಅತ್ಯುತ್ಕೃಷ್ಟ ಸ್ವಯಂಪೂರ್ಣ ಸಂವಿಧಾನವೆಂಬ ಪ್ರಶಂಸೆಗೆ ಪಾತ್ರವಾಗಿದೆ. ಸಂವಿಧಾನದ ಪ್ರಸ್ತಾವನೆ ಹೀಗಿದೆ: ಭಾರತದ ಸಮಸ್ತ ನಾಗರಿಕರಾದ ನಾವು, ಭಾರತದ ಸಮಸ್ತ ನಾಗರಿಕರಾದ ನಾವು ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ಸ್ಥಾನಮಾನ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಮತ್ತು ಅವಕಾಶಗಳಲ್ಲಿ ಸಮಾನತೆಯನ್ನು ಭಾರತೀಯ ನಾಗರಿಕರಿಗೆ ದೊರೆಯುವಂತೆ ಮಾಡಲು, ವ್ಯಕ್ತಿ ಗೌರವ ಹಾಗೂ ರಾಷ್ಟ್ರದ ಏಕತೆಯನ್ನು ಖಚಿತಪಡಿಸುವಂತಹ ಭಾತೃಭಾವನೆಯನ್ನು ಎಲ್ಲರಲ್ಲೂ ಬೆಳೆಸುವ ದೃಢ ಸಂಕಲ್ಪದಿಂದ ಸಂವಿಧಾನವನ್ನು ಅಂಗೀಕರಿಸಿ 1947ರ ನವೆಂಬರ್ 26ರಂದು ನಮ್ಮ ಸಂಸತ್ತಿನಲ್ಲಿ ಅಧಿನಿಯಮಿಸಿ ಆ ದೇಶಕ್ಕೆ ಅರ್ಪಿಸಿಕೊಂಡಿದ್ದೇವೆ. ಹೀಗೆ ಸ್ತ್ರೀ ಪುರುಷರ ಸಮಾನತೆಯನ್ನು ಅಂತರ್ಗತಗೊಳಿಸಿಕೊಂಡಿರುವ ಭಾರತ ಸಂವಿಧಾನವು ಮಹಿಳೆಯರಿಗೆ ಹೊಸ ಅವಕಾಶ ಸಾಧ್ಯತೆಗಳನ್ನು ಕಲ್ಪಿಸಿದೆ. ಪುರುಷ ಪ್ರಧಾನವಾದ ಸಾಮಾಜಿಕ ಈ ಒಂದು ವ್ಯವಸ್ಥೆಯಲ್ಲಿ ಸ್ತ್ರೀ ಪುರುಷರ ತಾರತಮ್ಯವನ್ನು ಹೋಗಲಾಡಿಸಬೇಕಾದರೆ ಹಾಗೂ ಮಾನವನ ಹಕ್ಕುಗಳ ಚಲಾವಣೆಗೆ ಅವಕಾಶವನ್ನು ಕಲ್ಪಿಸಬೇಕಾದರೆ ಮಹಿಳೆಯರ ಶಿಕ್ಷಣ ಹಾಗೂ ಆರ್ಥಿಕ ಭದ್ರತೆಗೆ ಅವಕಾಶವನ್ನು ಒದಗಿಸುವುದು ಹಾಗೂ ಸಾಮಾಜಿಕ ಅನ್ಯಾಯ ಶೋಷಣೆಗಳಿಂದ ಅವರನ್ನು ಮುಕ್ತಗೊಳಿಸುವುದು ಅತ್ಯಗತ್ಯವಾಗಿದೆ.
ಈ ಧ್ಯೇಯದಿಂದ ನಮ್ಮ ಸಂವಿಧಾನ ಮೂರು ಕ್ರಮಗಳನ್ನು ಕೈಗೊಂಡಿದೆ. ಒಂದು, ಲಿಂಗದ ಆಧಾರದ ಮೂಲಕವಾದ ಯಾವುದೇ ತಾರತಮ್ಯವನ್ನು ನಿಷೇಧಿಸುವುದು. ಎರಡು, ಮಹಿಳೆಯರ ಮಾನಸಿಕ, ದೈಹಿಕ ಮತ್ತು ಸಾಮಾಜಿಕ ಸ್ಥಿತಿಯನ್ನು ದೃಷ್ಟಿಯಲ್ಲಿರಿಸಿಕೊಂಡು ಅವರ ಬಗ್ಗೆ ರಾಜ್ಯಗಳು ವಿಶೇಷ ಕಾಳಜಿ ವಹಿಸುವುದಕ್ಕೆ ಸಾಧ್ಯವಾಗುವಂತೆ ಮಹಿಳೆಯರಿಗಾಗಿ ವಿಶೇಷವಾದ ಉಪಬಂಧಗಳನ್ನು ರಚಿಸಲು ಅಧಿಕಾರ ನೀಡುವುದು. ಮೂರು, ಮಹಿಳೆಯರಿಗೆ ಸಂಬಂಧಿಸಿದಂತೆ ನಿರ್ದಿಷ್ಟ ನಿರ್ದೇಶನಗಳನ್ನು ನೀಡುವ ನಿರ್ದೇಶನ ತತ್ವಗಳನ್ನು ರೂಪಿಸುವುದು. ಈಗ ಇಲ್ಲಿ ಕೇಳಿರುವಂತಹ ಪ್ರಶ್ನೆ, ರಾಜಕೀಯ ಕ್ಷೇತ್ರದಲ್ಲಿ ಮಹಿಳೆಯರ ಸ್ಥಿತಿಗತಿಗಳೇನು? ರಾಜಕೀಯ ಕ್ಷೇತ್ರದಲ್ಲಿ ಮಹಿಳೆಯರ ಸ್ಥಿತಿಗತಿ ಹೇಗಿದೆ ಎನ್ನುವಂಥದ್ದನ್ನು ಡಾಕ್ಟರ್ ಹೇಮಲತಾ ಮಹಿಷಿಯವರು ವಿವರಿಸ್ತಾ ಹೋಗ್ತಾರೆ. ರಾಜಕೀಯದಲ್ಲಿ ಮಹಿಳೆಯರ ಭಾಗವಹಿಸುವಿಕೆಯು ಬಹುಮಟ್ಟಿಗೆ ಅವರ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸ್ಥಾನಮಾನವನ್ನು ಅವಲಂಬಿಸಿರುವಂಥದ್ದು. ಮಹಿಳಾ ಸಾಕ್ಷರತೆಯ ಪ್ರಮಾಣ ಕಡಿಮೆಯಾಗಿರುವುದರ ನೇರ ಪರಿಣಾಮವಾಗಿ ಮಹಿಳೆಯರು ರಾಜಕೀಯ ಕ್ಷೇತ್ರದಿಂದ ದೂರ ಉಳಿದಿದ್ದಾರೆ. ಅನಕ್ಷರಸ್ಥ ಮಹಿಳೆಯರ ರಾಜಕೀಯ ತಿಳುವಳಿಕೆ ಅತ್ಯಂತ ಪ್ರಾಥಮಿಕವಾದದ್ದು. ಅವರಿಗೆ ಚುನಾವಣೆ ಇರ್ಬೋದು, ಮತಚಲಾವಣೆ ಇರ್ಬೋದು, ರಾಜಕೀಯ ಅಧಿಕಾರಗಳ ಸಾಧ್ಯತೆಗಳ ಅರಿವು ಇರುವಂಥದ್ದು ಕಡಿಮೆ. ಸಾಮಾನ್ಯವಾಗಿ ಅವರ ಕುಟುಂಬಗಳ ಪುರುಷರು ಹೇಳಿದ ಚಿಹ್ನೆಯ ಮುಂದೆ ಹೆಬ್ಬೆಟ್ಟು ಗುರುತು ಮಾಡುವ ಮೂಲಕ ದೇಶದ ರಾಜಕೀಯದಲ್ಲಿ ಭಾಗವಹಿಸುವ ಮಟ್ಟಿಗೆ ಅವರ ಪಾತ್ರ ಸೀಮಿತವಾಗಿರ್ತದೆ. ಸಂವಿಧಾನದಲ್ಲಿ ಮಹಿಳೆಯರಿಗೆ ರಾಜಕೀಯ ಸಮಾನತೆಯನ್ನು ನೀಡಿ ರಾಜಕೀಯ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಅವಕಾಶವನ್ನು ಕಲ್ಪಿಸಿರುವುದು ಮಹತ್ವವಾದ ವಿಚಾರವಾಗಿದೆ. ಆದರೆ ಮಹಿಳೆಯರಿಗೆ ಸಮಾಜದಲ್ಲಿ ಇರುವ ಗೌರವ, ಸ್ಥಾನಮಾನ ಇರ್ಬೋದು, ಆರ್ಥಿಕ ಅವಲಂಬನೆ ಇರ್ಬೋದು, ಈ ಎಲ್ಲ ವಿಚಾರಗಳನ್ನು ನೋಡಿದರೆ ಸಾಂಸ್ಕೃತಿಕ ಕಟ್ಟುಪಾಡುಗಳು, ಧಾರ್ಮಿಕ ಮೌಲ್ಯಗಳ ಪರೋಕ್ಷ ನಿಬಂಧನೆಗಳು, ರಾಜಕೀಯದಲ್ಲಿ ಮಹಿಳೆಯರು ಭಾಗವಹಿಸುವುದರ ಬಗ್ಗೆ ಸಮಾಜದ ದೃಷ್ಟಿಕೋನ, ನಕಾರಾತ್ಮಕ ರಾಜಕೀಯ ಅರಿವಿನ ಕೊರತೆ ಇವುಗಳಿಂದಾಗಿ ಮಹಿಳೆಯರು ಇನ್ನೂ ರಾಜಕೀಯ ಪ್ರಕ್ರಿಯೆಯ ಹೊರವಲಯದಲ್ಲಿಯೇ ಉಳಿದಿರುವಂಥದ್ದು. ರಾಜಕೀಯ ಕ್ಷೇತ್ರದಲ್ಲಿ ಮಹಿಳೆಯರ ಸ್ಥಿತಿಗತಿ ಅಥವಾ ಮಹಿಳೆಯರ ಮೀಸಲಾತಿಯನ್ನು ಡಾಕ್ಟರ್ ಹೇಮಲತಾ ಮಹಿಷಿಯವರು ಹೇಳುತ್ತಾ ಅದರ ಸಾಧಕ ಬಾಧಕಗಳನ್ನು ವಿವರಿಸ್ತಾ ಹೋಗ್ತಾರೆ. ಈ ಒಂದು ಲೇಖನವು ರಾಜಕೀಯ ಕ್ಷೇತ್ರದಲ್ಲಿ ಮಹಿಳೆಯರ ಸ್ಥಿತಿಗತಿ ಸಮಗ್ರವಾಗಿ ಪರಿಶೀಲಿಸುತ್ತದೆ. ಈ ಲೇಖನ ಮನಗೊಂಡಿರುವಂತೆ ಡಾಕ್ಟರ್ ಹೇಮಲತಾ ಮಹಿಷಿಯವರು ಈ ಒಂದು ವಿಚಾರವನ್ನು ಹೇಳ್ತಾ ಹೋಗ್ತಾರೆ. ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ. ನಾವು ಈ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಮಹಿಳೆಯರ ಒಂದು ಮೀಸಲಾತಿ ಅಂತ ಕೇಳಿದಾಗ ಈ ಒಂದು ವಿಚಾರವನ್ನು ಮೊದಲಿಗೆ ಪಾಯಿಂಟ್ಸ್ ಆಗಿ ಬರ್ಕೊಳ್ಬೇಕು ಸ್ನೇಹಿತರೆ. ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ, ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯ, ಮಹಿಳಾ ರಾಜಕೀಯ ಮೀಸಲಾತಿ ಮಸೂದೆ, ಮಹಿಳಾ ಮೀಸಲಾತಿ ಮಸೂದೆಯು ಜಾರಿಗೊಳ್ಳಲು ಇರುವ ತೊಡಕುಗಳು. ಈ 4 ಪಾಯಿಂಟ್ಸ್ಗಳನ್ನು ನಾವು ಮೊದಲಿಗೆ ಕಲ್ತುಕೊಳ್ಬೇಕು. ಆ 4 ಪಾಯಿಂಟ್ಸ್ಗಳ ಮುಖಾಂತರ ನಾವು ಈ ಒಂದು ವಿಷಯವನ್ನು ವಿವರಿಸ್ತಾ ಹೋಗಬೇಕು. ಆ 4 ಪಾಯಿಂಟ್ಸ್ ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ. ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ, ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯ, ಮಹಿಳಾ ರಾಜಕೀಯ ಮೀಸಲಾತಿ ಮಸೂದೆ, ಮಹಿಳಾ ಮೀಸಲಾತಿ ಮಸೂದೆಯು ಜಾರಿಗೊಳ್ಳಲು ಇರುವಂತಹ ತೊಡಕುಗಳು. ಮೊದಲನೆಯ ಪಾಯಿಂಟ್ಸ್, ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ. ನಮ್ಮ ಭಾರತ ಸಂವಿಧಾನವು ದೇಶದ ಎಲ್ಲ ಪ್ರಜೆಗಳಿಗೂ ಕೂಡ ಸಮಾನವಾದ ಹಕ್ಕುಗಳನ್ನು ನೀಡಿದೆ. ಮಾನವರಿಗೆ ಅಂದರೆ ಮನುಷ್ಯನಿಗೆ ಸಮಾನ ರಕ್ಷಣೆಯನ್ನು ಕೂಡ ಕೊಡ್ತದೆ. ಧರ್ಮ, ಜಾತಿ, ವರ್ಗ, ವರ್ಣ, ಜನಾಂಗ, ಪ್ರದೇಶ ಹೀಗೆ ಲಿಂಗಭೇದದ ಆಧಾರದ ಮೇಲೆ ಯಾರ ವಿರುದ್ಧವೂ ಕೂಡ ತಾರತಮ್ಯ ಧೋರಣೆಯನ್ನು ತೋರಿಸಬಾರದೆಂದು ತಿಳಿಸ್ತದೆ. ಆದರೆ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ವಿಶೇಷ ಕಾನೂನುಗಳನ್ನು ಮಾಡಬಹುದೆಂದು, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದವರ ಪ್ರಗತಿಗಾಗಿ ಕ್ರಮವನ್ನು ಕೈಗೊಳ್ಳಬಹುದೆಂಬ ಅವಕಾಶವನ್ನು ಕೂಡ ಕೊಟ್ಟಿದೆ. ಈ ಸಂವಿಧಾನದಲ್ಲಿ ಕೆಲವೊಂದು ಹಕ್ಕುಗಳನ್ನು ಕೊಟ್ಟಿದೆ, ತಾರತಮ್ಯವನ್ನು ಮಾಡ್ತಾ ಇಲ್ಲ, ಯಾರಿಗೂ ಕೂಡ ತಾರತಮ್ಯ ಇಲ್ಲ, ಎಲ್ಲರಿಗೂ ಕೂಡ ಸಮಾನವಾದ ಒಂದು ಸಮಾನ ರಕ್ಷಣೆ ಕೂಡ ಕೊಡ್ತಾ ಇದೆ. ಆದರೆ ಮಹಿಳೆಯರಿಗೆ ಮತ್ತು ಮಕ್ಕಳನ್ನು ನೋಡಿದರೆ ವಿಶೇಷ ಕಾನೂನುಗಳನ್ನು ಮಾಡಬಹುದು, ಅವರಿಗೆ ಅವಕಾಶವನ್ನು ಕಲ್ಪಿಸಬಹುದು ಅಂತ ಹೇಳ್ತದೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂದರೆ, ಅಸಮ ಪರಿಸ್ಥಿತಿಯಲ್ಲಿರುವವರಿಗೆ ಸಮಾನ ಹಕ್ಕುಗಳನ್ನು ಅವಕಾಶಗಳನ್ನು ಕೊಟ್ಟರು ಅವರಿಗೆ ತಾವಿರುವ ಅಸಹಾಯಕ ಪರಿಸ್ಥಿತಿಯಿಂದಾಗಿ ಅವುಗಳನ್ನು ಉಪಯೋಗಿಸಿಕೊಳ್ಳಿಕ್ಕೆ, ಅದನ್ನು ಉಪಯೋಗ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಎನ್ನುವ ಒಂದು ವಾಸ್ತವದಿಂದ, ಎನ್ನುವ ಒಂದು ವಿಚಾರದಿಂದ ಇಂತಹ ಅಸಮಾನತೆಯ ಅಸಮತೋಲನವಾದ ಸಂದರ್ಭವನ್ನು ಸರಿಪಡಿಸಲಿಕ್ಕೆ ಸಂವಿಧಾನವು ಕಲ್ಪಿಸಿದಂತಹ ಒಂದು ಅವಕಾಶವೇ ಮೀಸಲಾತಿ. ಈ ತತ್ವವನ್ನು ಆಧರಿಸಿ ಭಾರತ ಸಂವಿಧಾನ ಏನು ಮಾಡಿದೆ? ಪರಿಶಿಷ್ಟ ಜಾತಿ ಪಂಗಡದವರಿಗೆ ರಾಜಕೀಯ, ಔದ್ಯೋಗಿಕ, ಶೈಕ್ಷಣಿಕ ಮೀಸಲಾತಿಯನ್ನು ಕಲ್ಪಿಸಿದೆ. ಸರ್ಕಾರಿ ಉದ್ಯೋಗಿಗಳಲ್ಲಿ ಉದ್ಯೋಗ ಸಿಗುವಂಥ ಸಂದರ್ಭದಲ್ಲಿ ಹಿಂದುಳಿದ ವರ್ಗದ ಜನರಿಗೆ ಮೀಸಲಾತಿಯನ್ನು ಸರ್ಕಾರಗಳು ಜಾರಿಗೆ ತಂದಿದೆ. ಕರ್ನಾಟಕದಲ್ಲಿ ಸರ್ಕಾರ ಉದ್ಯೋಗಗಳಲ್ಲಿ ಮಹಿಳೆಯರಿಗೂ ಕೂಡ 30% ಮೀಸಲಾತಿಯನ್ನು ಕೂಡ ನೀಡಲಾಗಿದೆ. ಎರಡನೆಯ ಪಾಯಿಂಟ್ಸಿಗೆ ಬಂದಾಗ ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯ.
21ನೇ ಶತಮಾನದ ಒಂದು ದಶಕಗಳು ಕಳೆದರೂ ಕೂಡ ಮಹಿಳಾ ರಾಜಕೀಯ ಮೀಸಲಾತಿ ಮಸೂದೆಯು ಜಾರಿಗೊಂಡಿಲ್ಲ. ಮಹಿಳೆಯರಿಗೆ ರಾಜಕೀಯದಲ್ಲಿ ಮೀಸಲಾತಿಯನ್ನು ಕೊಡಬೇಕು ಎನ್ನುವಂತಹ ವಿಚಾರ ಇನ್ನೂ ಕೂಡ ಜಾರಿಗೊಂಡಿಲ್ಲ. ಇದಕ್ಕೆ ಏನು ಕಾರಣ? ಇದಕ್ಕೆ ಮುಖ್ಯ ಕಾರಣಗಳೇನು? ಇದರ ಮುಖ್ಯ ಪ್ರತಿರೋಧಕಗಳು ತಿಳಿದುಕೊಳ್ಳುವ ಮೊದಲು ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯವನ್ನು ಸ್ಪಷ್ಟಪಡಿಸಿಕೊಳ್ಬೇಕಾಗ್ತದೆ. ಭಾರತದ ಸಂದರ್ಭದಲ್ಲಿ ಕಳೆದ ಶತಮಾನದ 80ನೆಯ ದಶಕದ ವೇಳೆಗೆ ಮಹಿಳಾ ಜಾಗೃತಿ ಮೂಡತೊಡಗಿತು. ಸ್ತ್ರೀಪರ ಸಂಘಟನೆಗಳು ರೂಪಿತಗೊಂಡವು. ಅನೇಕ ಸ್ತ್ರೀಪರ ಸಂಘಟನೆಗಳು ಈಗ ಬಂದಿದೆ. ಅಲ್ಲದೆ ಮಹಿಳೆಯರಿಗೆ ಸಂಬಂಧಿಸಿದ ವಿಷಯಗಳು ವಿಶ್ವ ಹಾಗೂ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತಾ ಇದೆ. ರಾಜಕೀಯ ಪಕ್ಷಗಳು ಸ್ವಲ್ಪ ಮಟ್ಟಿಗೆ ಮಹಿಳೆಯರ ವಿಷಯದತ್ತ ಆಸಕ್ತಿ ತೋರತೊಡಗಿತು. 90ರ ದಶಕದ ಆರಂಭದಲ್ಲಿ ಮಹಿಳೆಯರನ್ನು ವೋಟ್ ಬ್ಯಾಂಕ್ ಆಗಿ ಪರಿವರ್ತಿಸಬಹುದೆನ್ನುವ ಸುಳಿವು ಕೂಡ ಕಾಣಿಸಿತು. ಪರಿಣಾಮವಾಗಿ 1992ರಲ್ಲಿ 73 ಹಾಗೂ 74ನೇ ತಿದ್ದುಪಡಿಗಳನ್ನು ಮಾಡಿ ಭಾರತ ಸಂವಿಧಾನಕ್ಕೆ ಭಾಗ 9 ಮತ್ತು ಭಾಗ 9A ಸೇರಿಸಲಾಯಿತು. ಈ ಭಾಗಗಳಲ್ಲಿರುವ ಅನುಚ್ಛೇದದ ಮೂಲಕ ಪಂಚಾಯತ್ಗಳಲ್ಲಿ, ನಗರಸಭೆಗಳಲ್ಲಿ ಇತ್ಯಾದಿ ಸ್ಥಳೀಯ ಸಂಸ್ಥೆಯಲ್ಲಿ ಮಹಿಳೆಯರಿಗೆ ಮೂರನೇ ಒಂದು ಸ್ಥಾನಗಳನ್ನು ಮೀಸಲಿಡಲಾಯಿತು. ಸದಸ್ಯತ್ವದಲ್ಲದೆ ಈ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷ ಸ್ಥಾನಗಳಲ್ಲೂ ಕೂಡ ಮಹಿಳೆಯರಿಗೆ ಮೂರನೇ ಒಂದರಂತೆ ಮೀಸಲಾತಿ ಕಲ್ಪಿಸಲಾಯಿತು. ಪರಿಣಾಮವಾಗಿ ರಾಷ್ಟ್ರಾದ್ಯಂತ ಸಂವಿಧಾನ ತಿದ್ದುಪಡಿಗಳ ಅನುಸಾರ ಸಹಸ್ರಾರು ಮಹಿಳೆಯರು ಸ್ಥಳೀಯ ಸಂಸ್ಥೆಗಳಲ್ಲಿ ಸದಸ್ಯರಾಗಿ, ಅಧ್ಯಕ್ಷರಾಗಿ ಹೀಗೆ ಅನೇಕ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಾ ಇದ್ದಾರೆ. ಈ ಸಂವಿಧಾನ ತಿದ್ದುಪಡಿಗಳಲ್ಲಿ ಪರಿಶಿಷ್ಟ ಜಾತಿ ಬುಡಕಟ್ಟುಗಳಿಗೂ ಸ್ಥಳೀಯ ಸಂಸ್ಥೆಗಳಲ್ಲಿ ಮೀಸಲಾತಿ ಕಲ್ಪಿಸಲಾಯಿತು. ಹಾಗೆಯೇ ಯಾವುದೇ ರಾಜ್ಯದ ಶಾಸನಸಭೆಯು ಹಿಂದುಳಿದ ವರ್ಗದ ಪ್ರಜೆಗಳಿಗೆ ಮೀಸಲಾತಿ ಕಲ್ಪಿಸ ಬಯಸಿದಲ್ಲಿ ಕೂಡ ಅದಕ್ಕೂ ಕೂಡ ಅವಕಾಶ ಸಿಕ್ಕಿತು. ಸಂವಿಧಾನ ತಿದ್ದುಪಡಿಯ ಅನುಸಾರ ಕರ್ನಾಟಕ ರಾಜ್ಯವು 1993ರ ಕರ್ನಾಟಕ ಪಂಚಾಯತ್ ರಾಜ್ಯ ಅಧಿನಿಯಮವನ್ನು ಜಾರಿಗೆ ತಂತು. ಇದರಲ್ಲಿ ಏನು ಹೇಳಿತು ಅಂದರೆ, ಸ್ಥಳೀಯ ಸಂಸ್ಥೆಗಳಲ್ಲಿ ಸಂವಿಧಾನ ನಿರ್ದೇಶನದಂತೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಬುಡಕಟ್ಟುಗಳಿಗೆ ಮೀಸಲಾತಿ ಕೊಡುವುದರೊಂದಿಗೆ ಹಿಂದುಳಿದ ವರ್ಗದವರಿಗೂ ಕೂಡ ಮೀಸಲಾತಿಯನ್ನು ಕಲ್ಪಿಸಲಾಯಿತು. ಪರಿಶಿಷ್ಟ ಜಾತಿಗೆ 15%ಕ್ಕೆ ಕಡಿಮೆ ಇಲ್ಲದ, ಪರಿಶಿಷ್ಟ ಬುಡಕಟ್ಟಿಗೆ 3%ಕ್ಕೆ ಕಡಿಮೆ ಇಲ್ಲದ ಸ್ಥಾನಗಳನ್ನು, ಹಿಂದುಳಿದ ವರ್ಗಗಳಿಗೆ ಮೂರನೇ ಒಂದು ಭಾಗ ಕಡಿಮೆ ಇಲ್ಲದಂತೆ ಸ್ಥಾನಗಳನ್ನು ಮೀಸಲಿಡಲಾಯಿತು. ಮಹಿಳೆಯರಿಗೂ ಕೂಡ ಎಲ್ಲ ಒಂದು ಮೂರನೇ ಒಂದು ಮೀಸಲಾತಿಯನ್ನು ಕೊಡಲಿಕ್ಕೆ ಆರಂಭ ಮಾಡಿದರು. ಈ ಮೀಸಲಾತಿಯ ಕ್ಷೇತ್ರಗಳು ಪ್ರತಿ ಚುನಾವಣಾ ಸಮಯದಲ್ಲಿ ಬದಲಾಗಬೇಕೆಂಬ ನಿಯಮವಿದೆ. ಆದರೆ ಈವರೆಗಿನ ಸಂಸತ್ತಿನ ಚುನಾವಣಾ ಅನುಭವದ ಹಿನ್ನೆಲೆಯಲ್ಲಿ ಹೇಳುವುದಾದರೆ, ಒಮ್ಮೆ ಮೀಸಲಾತಿ ಕ್ಷೇತ್ರವಾಗಿ ಘೋಷಣೆಗೊಂಡಿದ್ದು ಪಟ್ಟಭದ್ರ ಹಿತಾಸಕ್ತಿಗಳ ಘೋಷಣೆಯಿಂದ ಕೊನೆಯವರೆಗೂ ಕೂಡ ಮೀಸಲಾತಿ ಕ್ಷೇತ್ರವಾಗಿಯೇ ಉಳಿದಿರುತ್ತದೆ. ಉದಾಹರಣೆಗೆ ಕರ್ನಾಟಕ ಚಿಕ್ಕೋಡಿ ಮೀಸಲು ಕ್ಷೇತ್ರ ಅಂತ ಅವರು ಹೇಳ್ತಾ ಇದ್ದಾರೆ.
ಈ ರೀತಿಯಾಗಿ ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯವನ್ನು ಅವರು ಹೇಳ್ತಾ ಇದ್ರು. ಏನೆಲ್ಲ ಆಯಿತು, ಎಷ್ಟೆಲ್ಲ ಮೀಸಲಾತಿಯನ್ನು ಕೊಟ್ಟರು, ಯಾರಿಗೆಲ್ಲ ಮೀಸಲಾತಿಯನ್ನು ಕೊಟ್ಟರು ಎನ್ನುವ ವಿಚಾರವನ್ನು ಕೊಟ್ಟರು. ಅದಾದ ನಂತರ ಮೂರನೇ ಪಾಯಿಂಟ್ಸಲ್ಲಿ ಮಹಿಳಾ ರಾಜಕೀಯ ಮೀಸಲಾತಿ ಮಸೂದೆಯ ಬಗ್ಗೆ ಹೇಳ್ತಾ ಇದ್ದಾರೆ. ಮಹಿಳಾ ರಾಜಕೀಯ ಮೀಸಲಾತಿ ಮಸೂದೆ 1998ರ ಸಂವಿಧಾನದ ತಿದ್ದುಪಡಿಯಂತೆ ಸಂಪೂರ್ಣ ಭಾರತದಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ಕಲ್ಪಿಸಿದ ನಂತರ ಸ್ವಾಭಾವಿಕ ಮುಂದುವರಿಕೆಯಾಗಿ ರಾಜ್ಯದ ಶಾಸನಸಭೆ, ಲೋಕಸಭೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ಕಲ್ಪಿಸಿಕೊಡುವುದರತ್ತ ರಾಜಕೀಯ ಪಕ್ಷಗಳು ಒಲವನ್ನು ತೋರಿಸಿದರು. ಇದಕ್ಕೆ ದೇಶದಾದ್ಯಂತ ಮಹಿಳೆಯರ ಒತ್ತಾಯ ಕೂಡ ಇತ್ತು. ಇದರ ಪರಿಣಾಮವಾಗಿ ಏನು ಮಾಡಿದರು? 1996ರ ಸಂವಿಧಾನದ 81ನೇ ತಿದ್ದುಪಡಿ ಮಸೂದೆ ಅಂದಿನ ಸಂಯುಕ್ತ ರಂಗ ಸರ್ಕಾರದ ಅಧಿಕಾರದ ಸಂದರ್ಭದಲ್ಲಿ ಮಂಡನೆ ಕೂಡ ಮಾಡಿತ್ತು. ಅಂದಿನಿಂದ 2013ರವರೆಗೂ ಕೂಡ ಮಹಿಳಾ ಮೀಸಲಾತಿಯ ಬಗ್ಗೆ ಆಡಳಿತ ಪಕ್ಷಗಳು, ಪ್ರತಿಪಕ್ಷಗಳು ಧಾರಾಳವಾಗಿ ಆಶ್ವಾಸನೆಗಳನ್ನು ನೀಡುತ್ತಾ ಬಂದಿದೆ. ಆದರೆ ಮಸೂದೆಯು ಲೋಕಸಭೆಯಲ್ಲಿ ಮಂಡನೆಗೊಂಡರೂ ಕೂಡ ತಿದ್ದುಪಡಿಗೆ ಆಗ್ರಹಿಸುವ ಪ್ರತಿಪಕ್ಷಗಳ ವಿರೋಧದಿಂದಾಗಿ ಇಂದಿನವರೆಗೂ ಕೂಡ ಮಹಿಳಾ ರಾಜಕೀಯ ಮೀಸಲಾತಿ ಮಸೂದೆ ಜಾರಿಗೊಳ್ಳದೆ ಹಾಗೆಯೇ ಉಳಿದಿದೆ. ಮಸೂದೆ ಜಾರಿಗೆ ಬರಬೇಕೆಂಬ ಮಹಿಳೆಯರ ಹೋರಾಟ ಧ್ವನಿಯೂ ಕೂಡ ಹಾಗೆಯೇ ಉಳಿದಿದೆ. ಅಂದರೆ ಮಹಿಳೆಯರು ಹೋರಾಟ ಮಾಡ್ತಾನೇ ಇದ್ದಾರೆ, ಆದರೆ ಇದುವರೆಗೂ ಕೂಡ ಅದನ್ನು ಮಾಡಲಿಲ್ಲ. ಮಹಿಳಾ ರಾಜಕೀಯ ಮೀಸಲಾತಿ ಮಸೂದೆ ಹಾಗೆಯೇ ಉಳಿತಾ ಬಂತು. ಇಲ್ಲಿ ಮಹಿಳೆಯ ಹೋರಾಟ ಧ್ವನಿಯು ಕೂಡ ಹಾಗೆಯೇ ಉಳೀತು. ವಾಸ್ತವದಲ್ಲಿ ಈ ಮಹಿಳಾ ಮೀಸಲಾತಿ ಮಸೂದೆಯಲ್ಲಿ ಇರುವುದಾದರೂ ಏನು? ಏನಿದೆ ಇದರಲ್ಲಿ? ಈಗ ನಾವು ಹೇಳ್ತೇವೆ ಮಹಿಳಾ ರಾಜಕೀಯ ಮೀಸಲಾತಿ ಮಸೂದೆ ಮಸೂದೆ ಅಂತ ಹೇಳ್ತೇವೆ. ಏನಿದೆ ಅದರೊಳಗೆ ಇರುವಂಥ ವಿಚಾರಗಳೇನು? ಹೊರನೋಟಕ್ಕೆ ನೋಡಿದರೆ ಈ ಮಸೂದೆಯಲ್ಲಿ ಕಾಣುವಂಥದ್ದು ಸರಳವಾದ ತಿದ್ದುಪಡಿ. ಇದರ ಉದ್ದೇಶ, ಅದರ ಕಾರಣಗಳ ಹೇಳಿಕೆಯಲ್ಲಿ ಪಂಚಾಯತ್, ನಗರಸಭೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ಕಲ್ಪಿಸಿದ ನಂತರ ಈಗ ಅದೇ ಮಾದರಿಯಲ್ಲಿ ಸಂವಿಧಾನವನ್ನು ತಿದ್ದುಪಡಿ ಮಾಡುವ ಮೂಲಕ ಲೋಕಸಭೆ ಮತ್ತು ರಾಜ್ಯಸಭೆಯ ವಿಧಾನಸಭೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ಕೊಡಬೇಕು. ಈಗ ಯಾವ ರೀತಿ ಈಗ ನಮ್ಮ ಪಂಚಾಯತ್ ಮತ್ತು ನಗರಸಭೆಯನ್ನೆಲ್ಲ ನೋಡಿದರೆ ಅಲ್ಲಿ ಮಹಿಳೆಯರಿಗೆ ಮೀಸಲಾತಿ ಕೊಟ್ಟಿದ್ದಾರೆ. ಆದರೆ ನಮ್ಮ ಸಂವಿಧಾನದಲ್ಲಿ ತಿದ್ದುಪಡಿ ಮಾಡುವ ಮೂಲಕ ಲೋಕಸಭೆ ಮತ್ತು ರಾಜ್ಯಸಭೆಯ ವಿಧಾನಸಭೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ಕಲ್ಪಿಸಲು ಉದ್ದೇಶಿಸಿರುವಂಥದ್ದು. ಮುಖ್ಯ ರಾಜಕೀಯ ಪಕ್ಷಗಳು ಅಂತಹ ಮಹಿಳಾ ಮೀಸಲಾತಿ ಬಗ್ಗೆ ಒಲವನ್ನು ತೋರಿಸಿದೆ ಎಂದು ಹೇಳಲಾಗ್ತದೆ. ಈಗ ಪರಿಶಿಷ್ಟ ಜಾತಿ ಪಂಗಡಗಳಿಗೆ ಈಗಾಗಲೇ ಸಂವಿಧಾನದಲ್ಲಿ ಮೀಸಲಿಟ್ಟಿರುವ ಪಾರ್ಲಿಮೆಂಟ್ ಸ್ಥಾನಗಳಲ್ಲಿ ಈ ಮಸೂದೆ ಕನಿಷ್ಠ ಮೂರನೇ ಒಂದು ಭಾಗವನ್ನು ಆ ಜಾತಿ ಪಂಗಡಗಳಿಗೆ ಸೇರಿದ ಮಹಿಳೆಯರಿಗೆ ಮೀಸಲಿಡಬೇಕೆಂದು ತಿಳಿಸ್ತದೆ. ಆದರೆ ಒಂದು ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿ ಅವರಿಗೆ ಮೀಸಲಾಗಿಟ್ಟಿರುವ ಸ್ಥಾನಗಳು ಮೂರಕ್ಕೆ ಕಡಿಮೆ ಇದ್ದಲ್ಲಿ ಮಹಿಳಾ ಮೀಸಲಾತಿಗೆ ಅವಕಾಶವಿರುವುದಿಲ್ಲ. ಇಷ್ಟೆಲ್ಲ ಒಂದು ವಿಚಾರಗಳು ಅದರಲ್ಲಿದೆ ನೋಡಿ. ಇದನ್ನು ಓದ್ತಾ ಓದ್ತಾ ನಮಗೆ ಈ ರೀತಿಯ ವಿಚಾರಗಳು ಗೊತ್ತಾಗುವಂಥದ್ದು. ಅದರಿಂದ ಮೊದಲು ನಾವು ಯೋಚನೆ ಮಾಡಿದರೆ ಅದರೊಳಗೆ ಇದ್ದವರಿಗೆ, ಅಂದರೆ ರಾಜಕೀಯದಲ್ಲಿದ್ದವರಿಗೆ ಈ ವಿಚಾರ ಎಲ್ಲ ಗೊತ್ತಿರ್ತದೆ. ನಾವು ಆ ವಿಚಾರದೊಳಗೆ ಇಲ್ಲದಿದ್ದಾಗ ನಮಗೆ ಆ ವಿಷಯಗಳೆಲ್ಲ ಗೊತ್ತಿರೋದಿಲ್ಲ ನೋಡಿ. ಈ ಥರ ಪುಸ್ತಕಗಳನ್ನು ಓದ್ತಾ ಹೋದಾಗ ನಮಗೆ ಆ ಒಂದು ವಿಚಾರಗಳೆಲ್ಲ ಕೂಡ ಗೊತ್ತಾಗ್ತದೆ ನೋಡಿ. ಈ ರೀತಿಯಾಗಿ ಒಂದು ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶಗಳಲ್ಲಿರುವಂತಹ ಲೋಕಸಭೆಯ ಒಟ್ಟು ಸ್ಥಾನಗಳಲ್ಲಿ ಕನಿಷ್ಠ ಮೂರನೇ ಒಂದು ಸ್ಥಾನವನ್ನು ಮಹಿಳೆಯರಿಗೆ ಕೊಡಬೇಕು, ಮೀಸಲಿಡಬೇಕು ಅಂತ ಬಂತು. ಈ ಮೀಸಲಾತಿ ಕ್ಷೇತ್ರಗಳು ಬದಲಾಗುತ್ತಿರಬೇಕು. ಯಾವುದೇ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿರುವಂತಹ ಲೋಕಸಭೆ, ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿರುವ ಲೋಕಸಭಾ ಸ್ಥಾನಗಳು ಮೂರಕ್ಕೆ ಕಡಿಮೆ ಇದ್ದಲ್ಲಿ ಆ ಮಹಿಳಾ ಮೀಸಲಾತಿಗೆ ಅನ್ವಯವಾಗುವುದಿಲ್ಲ. ಮೂರಕ್ಕಿಂತ ಕಡಿಮೆ ಇದ್ದರೆ ಆಗುವುದಿಲ್ಲ. ಈಗ ಪುರುಷರು ಮತ್ತು ಮಹಿಳೆಯರನ್ನು ನೋಡಿದರೆ ಮೂರನೇ ಒಂದು ಭಾಗದಷ್ಟು ಮಾತ್ರ ಮಹಿಳೆಯರಿಗೆ. ಒಂದು ವೇಳೆ ಮೂರನೇ ಒಂದು ಭಾಗದಷ್ಟಲ್ಲಿ, ಅಂದರೆ ಮೂರರಲ್ಲಿ ಕಡಿಮೆ ಇದ್ದಾರೆ, ಅಲ್ಲಿ ಮಹಿಳೆಯರು ಪುರುಷರಿಗೆ ಕಡಿಮೆ ಇದೆ ಅಂತಾದರೆ ಆಗ ಮಹಿಳೆಯರಿಗೆ ಮೀಸಲಾತಿಯೇ ಇಲ್ಲ, ಅನ್ವಯವೇ ಆಗುವುದಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇನ್ನು ನಾಲ್ಕನೇ ಪಾಯಿಂಟಲ್ಲಿ ನೋಡಿದರೆ ಮಹಿಳಾ ಮೀಸಲಾತಿ ಮಸೂದೆಯು ಜಾರಿಗೊಳ್ಳಲು ಇರುವಂಥ ತೊಡಕುಗಳು. ಈಗ ಮಹಿಳಾ ಮೀಸಲಾತಿ ಮಸೂದೆಯನ್ನು ಮಾಡಬೇಕು, ಮಸೂದೆ ಮಾಡಬೇಕು, ಮಹಿಳೆಯರಿಗೂ ಕೂಡ ಲೋಕಸಭೆ ರಾಜ್ಯಸಭೆಯ ಒಳಗೆ ಅವರಿಗೂ ಕೂಡ ಅವಕಾಶವನ್ನು ಕೊಡಬೇಕು, ಆ ಒಂದು ಮಸೂದೆಯನ್ನು ಮಾಡಬೇಕು ಅಂತ ಹೇಳಿದರೂ ಕೂಡ ಇದುವರೆಗೆ ತನಕ ಆಗಲಿಲ್ಲ. ಯಾಕೆ ಅಲ್ಲಿ ತೊಡಕು ಬರ್ತಾ ಇದೆ, ಯಾಕೆ ಅಲ್ಲಿ ಅಡ್ಡಿ ಮಾಡ್ತಾ ಇದ್ದಾರೆ, ಏನು ಕಾರಣ ಎನ್ನುವಂಥದ್ದನ್ನು ಅವರು ಕೊಟ್ಟಿದ್ದಾರೆ. ಇಲ್ಲಿ 4 ಪಾಯಿಂಟ್ಸ್ನಷ್ಟಿದೆ, ಯಾಕೆ ಮಹಿಳೆಯರಿಗೆ ಕೊಡ್ತಾ ಇಲ್ಲ ಎನ್ನುವಂಥದ್ದನ್ನು ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಕೇಳ್ಕೊಳ್ಳಿ. ಲೋಕಸಭೆಯಲ್ಲಿ 1994ರಿಂದ ಪ್ರತಿ ಬಾರಿಯೂ ಕೂಡ ಮಹಿಳಾ ಮೀಸಲಾತಿ ಮಸೂದೆಯು ಮಂಡನೆಗೊಳ್ಳುವ ಕಾರ್ಯಾಚರಣೆ ಆಗ್ತಾನೇ ಇರ್ತದೆ, ಜರುಗ್ತಾನೇ ಇದೆ, ಪ್ರತಿ ವರ್ಷ ಕೂಡ ಆಗ್ತದೆ. ಹಾಗೂ ತೀವ್ರವಾದ ಹೋರಾಟ, ವಿರೋಧ ಕೂಡ ಆಗ್ತಾ ಇದೆ. ಈ ವಿರೋಧದ ಎದುರು ಮಹಿಳಾ ಮೀಸಲಾತಿ ಮಸೂದೆ ಜಾರಿಗೊಳ್ಳದೆ ಹೋಗಿದೆ. ಹೀಗಾಗಲು ಇದಕ್ಕೆ ಇರುವಂತಹ ತೊಡಕುಗಳು, ಇದನ್ನು ಅಡ್ಡಿಪಡಿಸುವುದು ಯಾಕೆ ಅಂತ ಹೇಳಿದರೆ, ಒಂದು ಲೋಕಸಭೆ ವಿಧಾನಸಭೆಯ ಸ್ಥಾನಗಳಲ್ಲಿ ಅಷ್ಟೊಂದು ಸ್ಥಾನಗಳು ಮಹಿಳೆಯರಿಗೆ ಹೋದರೆ ಅನೇಕ ಹಾಲಿ ಸದಸ್ಯರು ತಮ್ಮ ಮತಕ್ಷೇತ್ರಗಳನ್ನು ಕಳೆದುಕೊಳ್ಳಬೇಕಾಗ್ತದೆ. ಅರ್ಥ ಆಯ್ತಾ? ಒಂದು ವೇಳೆ ಅಷ್ಟೊಂದು ಮೀಸಲಾತಿ ಮಹಿಳೆಯರಿಗೆ ಕೊಟ್ಟರೆ ಹಳೆಯ ಸದಸ್ಯರು ಏನು ಮಾಡ್ತಾರೆ, ತಮ್ಮ ಮತಕ್ಷೇತ್ರವನ್ನು ಕಳೆದುಕೊಳ್ಳಬೇಕಾಗ್ತದೆ ಎನ್ನುವಂಥ ಭಯ ಅವರಿಗೆ. 2, ಅಧಿಕಾರದಲ್ಲಿರುವ ಪಕ್ಷಗಳು ತಮಗೆ ಆಗದ ರಾಜಕೀಯ ವ್ಯಕ್ತಿಗಳು ಚುನಾಯಿತರಾಗದಂತೆ ತಡೆಯಲು ಈ ಮಹಿಳಾ ಮೀಸಲಾತಿಯನ್ನು ಉಪಯೋಗಿಸಿಕೊಂಡು ಅವರ ಕ್ಷೇತ್ರಗಳನ್ನು ಮೀಸಲಾತಿ ಕ್ಷೇತ್ರಗಳಾಗಿ ಮಾಡುವುದು. ಮತ್ತೊಂದು ಭಯ ಏನು ಅಂದರೆ, ಈ ಅಧಿಕಾರದಲ್ಲಿರುವಂತಹ ಪಕ್ಷಗಳೇನು ಮಾಡ್ತಾರೆ, ಅವರಿಗೆ ಆಗದೇ ಇರುವಂತಹ, ಅವರ ವಿರುದ್ಧವಾಗಿರುವಂತಹ ರಾಜಕೀಯ ಪಕ್ಷದವರು ಇರ್ತಾರಲ್ಲ, ಅವರನ್ನು ತಡಿಬೇಕು ಎನ್ನುವ ಕಾರಣದಿಂದಾಗಿ ಮಹಿಳೆಯರಿಗೆ ಸ್ಥಾನವನ್ನು ಕೊಟ್ಟು ಆ ಕ್ಷೇತ್ರವನ್ನು ಮೀಸಲಾತಿ ಕ್ಷೇತ್ರವನ್ನಾಗಿ ಮಾಡುವುದು ಎನ್ನುವಂತಹ ಒಂದು ತೊಡಕು.
ಮೂರನೇದು ನೋಡಿದರೆ, ಇನ್ನೂ ಮಹಿಳೆಯರಿಗೆ ರಾಜಕೀಯ ಸ್ಥಾನ ತರಬೇತಿ ದೊರೆತಿಲ್ಲ. ಅಷ್ಟೊಂದು ಸಂಖ್ಯೆಯಲ್ಲಿ ಮೂರನೇ ಒಂದು ಭಾಗದಷ್ಟು ಲೋಕಸಭೆ ವಿಧಾನಸಭೆಗೆ ಇದ್ದಕ್ಕಿದ್ದಂತೆ ಮಹಿಳೆಯರು ಕಾಲಿರಿಸಿದರೆ ಅನಾಹುತವಾಗ್ತದೆ. ಇಲ್ಲಿ ಮೂರನೇ ಒಂದು ಭಾಗದಷ್ಟು ಅವರಿಗೆ ಮಹಿಳೆಯರಿಗೆ ಮೀಸಲಾತಿಯನ್ನು ಕೊಟ್ಟು ಬಿಟ್ಟರೆ ಅವರಿಗೆ ಯಾವುದೇ ರೀತಿಯ ತರಬೇತಿ ಕೂಡ ಇಲ್ಲ. ಅಂಥ ಸಂದರ್ಭ ಏನಾಗ್ಬೋದು? ಅನಾಹುತ ಆಗ್ಬೋದು ಎನ್ನುವ ಕಾರಣ. ನಾಲ್ಕನೇದು, ಮೀಸಲು ಕ್ಷೇತ್ರಗಳಲ್ಲಿ ಮತದಾರರಿಗೆ ಆಯ್ಕೆಗಳೇ ಇರುವುದಿಲ್ಲವೆಂಬ ಭಯದ ಜೊತೆಗೆ ಇಲ್ಲಿ ಜಾಗೃತ ಮಹಿಳಾ ಸಮುದಾಯಗಳು ಪ್ರಗತಿಪರ ಮಹಿಳಾ ಸಂಘಟನೆಗಳ ವಿರೋಧವನ್ನು ವಿವರಣಾತ್ಮಕವಾಗಿ ಗಮನಿಸಬೇಕಾಗ್ತದೆ. ಯಾಕಂದರೆ ಅವರಿಗೊಂದು ಭಯ, ಮೀಸಲು ಕ್ಷೇತ್ರದಲ್ಲಿ ಮತದಾರರಿಗೆ ಆಗ ಆಯ್ಕೆಗಳೇ ಇರುವುದಿಲ್ಲ, ಮಹಿಳೆಯರು ಬರ್ತಾರೆ, ಮಹಿಳೆಯರಿಗೆ ಮೀಸಲಾತಿ ಕೊಟ್ಟರೆ ಅವರಿಗಿಲ್ಲ ಎನ್ನುವಂಥ ಭಯ. ಐದನೆಯದು, ಮಹಿಳಾ ಮೀಸಲಾತಿಯಲ್ಲಿ ಹಿಂದುಳಿದ ವರ್ಗದ ಮಹಿಳೆಯರಿಗೆ ಅಂದರೆ ಮುಸ್ಲಿಂ ಮಹಿಳೆಯರಿಗೆ ಪ್ರತ್ಯೇಕವಾದ ಮೀಸಲಾತಿ ಕೊಡಬೇಕೆನ್ನುವುದನ್ನು ಒಂದು ಗುಂಪಿನ ಮಹಿಳೆಯರು ಬಲವಾಗಿ ವಿರೋಧಿಸುತ್ತಾರೆ. ಇಂತಹ ಪ್ರತ್ಯೇಕ ಮೀಸಲಾತಿ ಈವರೆಗೂ ಕೂಡ ಮಾಡಿಲ್ಲ, ಮುಂದೆ ಸಾಮಾನ್ಯ ಸೀಟುಗಳಲ್ಲಿಯೂ ಕೂಡ ಇರುವುದಿಲ್ಲ ಎಂದ ಮೇಲೆ ಮಹಿಳಾ ಮೀಸಲಾತಿಯ ಬಗ್ಗೆ ಮಾತ್ರ ಏಕೆ ಈ ಪ್ರಶ್ನೆ ಎತ್ತಲಾಗುತ್ತಿದೆ? ಪುರುಷರಿಗೆ ಅನ್ವಯಿಸದ ಈ ತತ್ವ ಮಹಿಳೆಯರಿಗಷ್ಟೇ ಏಕೆ? ಒಮ್ಮೆ ಮಹಿಳೆಯರಲ್ಲಿ ಈ ಪ್ರತ್ಯೇಕ ಮೀಸಲಾತಿ ಬಂದ ನಂತರ ಸಾಮಾನ್ಯ ಸೀಟುಗಳಲ್ಲಿಯೂ ಕೂಡ ಅದೇ ರೀತಿ ಪ್ರತ್ಯೇಕ ಮೀಸಲಾತಿಯನ್ನು ಹಿಂದುಳಿದ ವರ್ಗಗಳಿಗೆ, ಮುಸ್ಲಿಮರಿಗೆ ಕೇಳಬಹುದು ಎನ್ನುವುದು ಇದರ ಹಿಂದಿನ ಹುನ್ನಾರವೇ ಎನ್ನುವಂಥ ಪ್ರಶ್ನೆಯನ್ನು ಮುಂದಿಟ್ಟು ಮಹಿಳಾ ಮೀಸಲಾತಿ ಮಸೂದೆಗೆ ಗಂಭೀರವಾಗಿ ಪ್ರತಿಕ್ರಿಯಿಸಿದರು. ಅಂದರೆ ಮಹಿಳೆಯರು ಪ್ರತಿನಿಧಿಗಳಾಗಿ ಆಯ್ಕೆಗೊಂಡಾಗ ಅವರಲ್ಲಿ ತಾವೆಲ್ಲರೂ ಒಂದು ವರ್ಗಕ್ಕೆ ಸೇರಿದವರು, ಮಹಿಳಾ ಪರ ಧ್ವನಿ ಎತ್ತಲು ಒಂದಾಗಿರಬೇಕು, ಎಲ್ಲ ಜಾತಿ ಧರ್ಮದ ವರ್ಗದ ಮಹಿಳೆಯರ ಪರವಾಗಿ ತಾವೆಲ್ಲರೂ ಕೂಡಿ ಹೋರಾಡಬೇಕು, ಕೆಲಸ ಮಾಡಬೇಕು ಎನ್ನುವ ಮನೋಭಾವ ರೂಪಿತಗೊಳ್ತದೆ. ಮಹಿಳೆಯರಲ್ಲಿ ಒಗ್ಗಟ್ಟು ಇರ್ತದೆ. ಆಗ ಅವರು ಮಹಿಳಾ ಲಾಬಿಯಾಗಿ ಸಮರ್ಥವಾಗಿ ಪ್ರಭಾವಶಾಲಿಯಾಗಿ ಧ್ವನಿ ಎತ್ತಿ ಒತ್ತಡ ತಂದು ಮಹಿಳಾ ಪರ ಕಾಳಜಿಗಳನ್ನು ಮುಂದಿಡಬಲ್ಲರು, ಸರಕಾರವು ಕ್ರಮ ಕೈಗೊಳ್ಳುವಂತೆ ಮಾಡಬಲ್ಲರು. ಇದೇ ಈ ಮಹಿಳೆಯರನ್ನು ಹಿಂದುಳಿದ ವರ್ಗ, ಮುಸ್ಲಿಂ ಮಹಿಳೆಯರು, ಇತರರು ಎಂದು ವಿಭಜನೆ ಮಾಡಿದರೆ ಮಹಿಳಾ ಹಿತಾಸಕ್ತಿಗೆ ಬಲವಾದ ಧಕ್ಕೆ ತಗಲ್ಬಹುದು. ಮಹಿಳೆಯರು ಜಾತಿ ಧರ್ಮದ ಆಧಾರದ ಮೇಲೆ ತಮ್ಮನ್ನು ಗುರುತಿಸಿಕೊಳ್ಳಲು ಆರಂಭಿಸುತ್ತಾರೆ. ತಮ್ಮ ತಮ್ಮ ಸಂಕುಚಿತ ಹಿತಾಸಕ್ತಿಗಳ ಬಗ್ಗೆ ಮಾತ್ರ ಆಸಕ್ತಿ ತೋರಿಸಲು ಆರಂಭಿಸುತ್ತಾರೆ. ಇದರಿಂದ ಮಹಿಳೆಯರ ಸಂಘಟನೆಯು ಛಿದ್ರಗೊಳ್ಳುತ್ತದೆ. ಈವರೆಗೆ ಮಹಿಳಾ ಪರ ಚಳುವಳಿಗಳು ಗಳಿಸಿದ ಯಶಸ್ಸು, ಬೆಂಬಲ ಒಂದು ನಿದರ್ಶನಗೊಳ್ಳುತ್ತದೆ. ಉದಾಹರಣೆಗೆ, ಮಾನಭಂಗ ಪ್ರಕರಣಗಳಲ್ಲಿ ಮಹಿಳಾ ಹೋರಾಟವು ದೇಶದ ಎಲ್ಲೆಡೆ ಒಟ್ಟಾಗಿ ಪ್ರತಿಭಟಿಸಿವೆ. ಮಾನಭಂಗವೆನ್ನುವುದು ಮಹಿಳೆಯರೆಲ್ಲರ ಸಮಸ್ಯೆ, ಎಲ್ಲರೂ ಒಟ್ಟಾಗಿ ಎದುರಿಸಬೇಕು, ಉತ್ತರ ಕಂಡುಕೊಳ್ಳಬೇಕು ಎನ್ನುವ ಈವರೆಗಿನ ಧೋರಣೆ ಮಾಯವಾಗುತ್ತದೆ. ಯಾವ ವರ್ಗದ ಮಹಿಳೆಗೆ ಅನ್ಯಾಯವಾಗಿದೆಯೋ ಆ ವರ್ಗದ ಮಹಿಳೆಯರಷ್ಟೇ ಹೋರಾಡಬೇಕು ಎಂಬ ಅಪಾಯಕಾರಿ ನಿಲುವಿಗೆ ಈ ಸಂದರ್ಭಗಳು ತಲುಪುತ್ತದೆ ಎನ್ನುವಂಥದ್ದು ಅವರ ವಿಚಾರಧಾರೆ. ಅವರು ಕೊಟ್ಟಿರುವಂಥದ್ದು, ಅವರು ಹೇಳುತ್ತಿರುವಂಥದ್ದು ಏನು ಅಂತ ಹೇಳಿದರೆ, ಇಲ್ಲಿ ಈ ರೀತಿಯಾಗಿ ಕೊಟ್ಟರೆ ಅವರ ಪರವಾಗಿ ಅದು ಶಕ್ತಿಯುತವಾಗಿ ಆಗ್ತದೆ, ಅವರು ಹೇಳಿದ್ದೇ ನಡಿಬೇಕು ಅಂತ ಆಗ್ತದೆ ಎನ್ನುವಂಥ ಭಯ ಅವರಿಗೆ ಒಟ್ಟಿನಲ್ಲಿ ಕಾಡುವಂಥದ್ದು ಇಲ್ಲಿ ಭಯ. ಆದ್ದರಿಂದ ಮಹಿಳಾ ಮೀಸಲಾತಿ ಮಸೂದೆಯನ್ನು ಜಾರಿಗೊಳಿಸಲಿಕ್ಕೆ ಜಾರಿಗೊಳಿಸಲಿಕ್ಕೆ ಅವರು ಒಪ್ತಾ ಇಲ್ಲ, ಜಾರಿಗೊಳಿಸಲಿಕ್ಕೆ ತೊಡಕು ಮಾಡ್ತಾ ಇರುವಂಥದ್ದು ಅಂತ ಅವರು ಇಲ್ಲಿ ಕೊಡ್ತಾ ಇರುವಂಥ ಹೇಳಿಕೆ. ಇನ್ನು ಮಹಿಳಾ ಮೀಸಲಾತಿಗೆ ಜಾಗೃತ ಮಹಿಳಾ ಸಮುದಾಯಗಳ ತೀವ್ರವಾದ ವಿರೋಧವಿದೆ. ಈ ಮಸೂದೆಯು ತಿದ್ದುಪಡಿಗೆ ಒಳಪಡದೆ ಇರುವಂತೆಯೇ ಜಾರಿಗೆ ಬರಬೇಕೆಂದು ಒತ್ತಾಯಿಸುವ ಜಾಗೃತ ಮಹಿಳಾ ವರ್ಗವು ಅದನ್ನು ಸಮರ್ಥಿಸಿಕೊಳ್ಳುವ ಕಾರಣಗಳು ಕೂಡ ಗಮನಾರ್ಹವಾಗಿ ಕಾಣುತ್ತದೆ. ಇದೆಲ್ಲ ಕೂಡ ಮಹಿಳಾ ಮೀಸಲಾತಿ ಮಸೂದೆ ಜಾರಿಗೊಳ್ಳಲು ಇರುವಂತಹ ತೊಡಕುಗಳಾಗಿ ನಮಗೆ ಇಲ್ಲಿ ಕಾಣ್ತದೆ. ಅವರು ಕೊಟ್ಟಿರುವಂತಹ ಸಾರಾಂಶದ ಪ್ರಕಾರ, ಮಹಿಳಾ ಮೀಸಲಾತಿಯ ಪರ ವಿರೋಧಗಳ ವಾದ ಸರಣಿಗಳು ಏನೇ ಇರಲಿ, 21ನೇ ಶತಮಾನದ ಮೊದಲ ದಶಕ ಕಳೆದರೂ ಕೂಡ ಮಹಿಳೆಯರಿಗೆ ದೇಶದ ರಾಜಕೀಯ ವಿದ್ಯಮಾನಗಳಲ್ಲಿ ಭಾಗವಹಿಸಲು ಸೂಕ್ತ ಅವಕಾಶಗಳಿಲ್ಲ ಎನ್ನುವುದು ನೈಜವಾದ ವಿಚಾರ. ಸದ್ಯದ ರಾಜಕೀಯ ಪರಿಸ್ಥಿತಿಗಳಲ್ಲಿಯೂ ಕೂಡ ಮಹಿಳೆಯರು ತಾವಾಗಿಯೇ ರಾಜಕೀಯದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ಳುವುದು ಅಸಂಭವ ಎಂಬಂತೆ ಇದೆ. ರಾಜಕಾರಣದಲ್ಲಿ ನಾಯಕರು ಹೇಳಿದಾಗ ಕೇವಲ ಕೈ ಎತ್ತುವ ಕೆಲಸ ಮಾಡುವ ಮಹಿಳೆಯರು ಎಷ್ಟೇ ಸಂಖ್ಯೆಯಲ್ಲಿ ಮೀಸಲಾತಿಯ ಮೂಲಕ ಚುನಾಯಿತರಾಗಿ ಬಂದರೂ ಅವರಿಂದ ಮಹಿಳೆಯರಿಗಾಗಲಿ ದೇಶಕ್ಕಾಗಲಿ ಹೆಚ್ಚಿನ ಪ್ರಯೋಜನಗಳಿಲ್ಲ. ಈ ಮಹಿಳೆಯರು ಉಳಿದ ಮಹಿಳೆಯರಿಗೆ ಅನುಕರಣೀಯ ಮಾದರಿಗಳಾಗಲಾರರು. ಕೇವಲ ಪುರುಷ ರಾಜಕಾರಣಿಗಳ ಹಿಂಬಾಲಕಿಯರಾಗಿ ಮಾತ್ರ ಉಳಿಯಬಲ್ಲರು. ಇಲ್ಲಿ ಪ್ರಜ್ಞಾವಂತ ನಾಗರಿಕರು ಅರ್ಥ ಮಾಡಿಕೊಳ್ಳಬೇಕಾದ ವಿಚಾರವೆಂದರೆ, ಯಾವುದೇ ಬಗೆಯ ವಿಭಜನೆಯು ಇರಲಿ, ಅದು ರಾಜಕೀಯವಾಗಿ ಯಾವುದೇ ಬಗೆಯ ವಿಭಜನೆ ಇರಲಿ, ಅದು ರಾಜಕೀಯವಾಗಿ ಮಾತ್ರವಲ್ಲ, ಎಲ್ಲ ಸ್ತರಗಳಲ್ಲಿಯೂ ಮಹಿಳೆಯರನ್ನು ದುರ್ಬಲಗೊಳಿಸುತ್ತದೆ. ಪುರುಷರು ತಮ್ಮ ಸ್ವಾರ್ಥ ರಾಜಕಾರಣದ ಕಾರಣಗಳಿಗಾಗಿ ಮುಂದಿಡುತ್ತಿರುವ ಈ ವಿಭಜನೆಯ ಪ್ರಶ್ನೆಯನ್ನು ಎಲ್ಲ ಜಾತಿ, ಧರ್ಮ, ವರ್ಗಗಳ ಮಹಿಳೆಯರು ಮಾತ್ರವಲ್ಲ, ಪ್ರಜ್ಞಾವಂತ ಜನಸಾಮಾನ್ಯರೆಲ್ಲರೂ ತಿರಸ್ಕರಿಸಬೇಕಾಗುತ್ತದೆ. ಮಹಿಳೆಯರು ಪ್ರತ್ಯೇಕಗೊಳ್ಳುವುದಿಲ್ಲ ಎಂಬುದನ್ನು ಬಲವಾಗಿ ಸಾರಬೇಕಾಗ್ತದೆ ಅಂತ ಅವರು ಸಾರಾಂಶವನ್ನು ಕೊಟ್ಟಿರುವಂಥದ್ದು. ಇವಿಷ್ಟು ನಮ್ಮ ರಾಜಕೀಯ ಕ್ಷೇತ್ರದಲ್ಲಿ ಮಹಿಳೆಯರ ಸ್ಥಿತಿಗತಿಗಳ ಬಗ್ಗೆ ಕೊಟ್ಟಿರುವಂಥ ವಿಚಾರ ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೇನೆ. ಸಂವಿಧಾನದಲ್ಲಿ ಮೀಸಲಾತಿಯ ಪರಿಕಲ್ಪನೆ, ಮಹಿಳಾ ರಾಜಕೀಯ ಮೀಸಲಾತಿಯ ಔಚಿತ್ಯ, ಮಹಿಳಾ ರಾಜಕೀಯ ಮೀಸಲಾತಿ ಮಸೂದೆ, ಮಹಿಳಾ ಮೀಸಲಾತಿ ಮಸೂದೆಯು ಜಾರಿಗೊಳ್ಳಲು ಇರುವಂತಹ ತೊಡಕುಗಳು, ಇವಿಷ್ಟು ವಿಚಾರವನ್ನು ನಾವು ರಾಜಕೀಯ ಕ್ಷೇತ್ರದಲ್ಲಿ ಮಹಿಳೆಯರ ಸ್ಥಿತಿಗತಿಗಳ ಬಗ್ಗೆ ಬರಿಬೇಕಾಗ್ತದೆ. ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.